ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವೀಗ ಮಂಗಳವಾರ ಸಂಜಿಕೆ ನಮ್ಮೂರ್ ಬಾಜು ಇರುವಂತ ಮುಗದೂರಾಗಿರುವಂತಹ ದುರ್ಗಮ್ಮನ ಗುಡಿಗೆ ಹೊಂಟೀವಿ.
ಮಧ್ಯಾಹ್ನ ಬಿಸಿಲಾಗ ಏನು ಹೋಗುದಪ್ಪ ಹಿಂಗ ಧಾರವಾಡ
ಹೌದು ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೇಚರ್ ಎಷ್ಟು ಚಂದ ಐತಿ ನಮ್ಮೂರ ಹತ್ರ. ಪ್ರತಿ ತಿಂಗಳ ನಾವು ಪ್ರತಿ ತಿಂಗಳ ಸಮಾಲೋಚನೆ ಸಭೆಗೆ ಇಲ್ಲೇ ಬರ್ತೀವಿ ಫ್ರೆಂಡ್ಸ್.
ನಮ್ಮ ಕ್ಲಸ್ಟರ್ ಶಾಲೆ ನಮ್ಮ.
ಇದು ನಮ್ಮ ಕ್ಲಸ್ಟರ್ ಶಾಲೆ. ಹಂಗ ನಮ್ಮ ಮನೆಯವ್ರು ಕಲ್ತಿದ್ದ 6ರಿಂದ 8ನೇತ.
7ನೇ ಕ್ಲಾಸ್ ಕಲ್ತಾರ ನಮ್ಮ ಮನೆಯವ್ರಿಗೆ.
7ನೇ ಕ್ಲಾಸ್ ಇಲ್ಲೇ ಕಲ್ತಾರ ಫ್ರೆಂಡ್ಸ್. ಅವಾಗ ಇವ್ರ ಊರಾಗ 1 to 6 ಅಷ್ಟೇ ಇತ್ತು. ಹಂಗಾಗಿ 7ನೇ ಕ್ಲಾಸ್ ಕಲ್ತಾರ ಇವ್ರು ಇಲ್ಲೇ.
ಹೌದು.
ಇದು ಮುಗದ್ ಕೆರೆ ನೋಡ್ರಿ ಫ್ರೆಂಡ್ಸ್. ಈ ಕೆರೆ ದಂಡಿ ಮೇಲೆ ದುರ್ಗಮ್ಮನ ಗುಡಿ ಐತಿ.
ನೋಡಿ ಫ್ರೆಂಡ್ಸ್, ಇದು ಮುಗದ್ ಕೆರೆ.
ಹಾ, ಹೇಳಿ ಫ್ರೆಂಡ್ಸ್ ನೀವು.
ಇದು ಮುಗದ್ ಕೆರೆ. ಈ ಕೆರೆಗೆ ಬಹಳಷ್ಟು ಪ್ರಸಿದ್ಧವಾದ ಕೆರೆ ಇದೆ. ಮಗಧ ರಾಜನ ಕಾಲದಾಗಿಂದನೂ ಇದು ಇತ್ತಂತೆ. ಹಾಗಾಗಿ ಇದಕ್ಕೆ ಮುಗದ್ ಗ್ರಾಮ ಅಂತ ಹೇಳಿ.
ಹೌದಾ? ಮಗದ ರಾಜನ ಕಾಲದಾಗಿದ್ದಕ್ಕೆ ಇದಕ್ಕೆ ಮುಗದ ಅಂತ ಹೆಸರು ಬಂದೈತಿ.
ಹಾಗೆ ಮುಗ ಅಂತ ಹೆಸರಿಟ್ಟಿದ್ದಾರೆ.
ಹಾ ಹಾ
ಹಾಗೆ ಇಲ್ಲಿ ತಾಯಿ ಆದಿಶಕ್ತಿ ಗ್ರಾಮದೇವಿ ದುರ್ಗಾದೇವಿಯ ನೆಲೆಯೂ ಕೂಡ ಈ ಕೆರೆಯ ದಂಡಿ ಮೇಲೆ ಆಗಿದೆ.
ಹಾ
ಹಾಗಾಗಿ ನಾವು ಇವತ್ತು ಈ ದುರ್ಗಾದೇವಿ ಗುಡಿಗೆನೆ ಹೋಗ್ತಾ ಇದ್ದೇವೆ ಫ್ರೆಂಡ್ಸ್. ಬಹಳ ಪ್ರಸಿದ್ಧವಾದ ತೀರ್ಥಕ್ಷೇತ್ರ ಇದ್ದಂಗಾಗಿದೆ. ಎಲ್ಲ ಅಮಾವಾಸ್ಯೆಗೆ ಪ್ರಸಾದ ಇರುತ್ತೆ ಫ್ರೆಂಡ್ಸ್.
ಹಾ. ಮೊನ್ನೆ 10th exam ಡ್ಯೂಟಿಗೆ ಬಂದಾಗ ಒಂದಿನ ಅಮಾವಾಸ್ಯೆ ದಿನನೂ ಎಕ್ಸಾಮ್ ಇತ್ತು.
ಹೌದು.
ಅವತ್ತು ಎಕ್ಸಾಮ್ ಮುಗಿಸ್ಕೊಂಡು ನಾವು ನಮಸ್ಕಾರ ಮಾಡಿದ್ವಿ. ನಾವು ಪ್ರಸಾದ ಏನು ಸೇವಿಸ್ಲಿಲ್ಲ, ಯಾಕಂದ್ರೆ ಅಲ್ಲೇ ಪ್ರಸಾದ, ಅಲ್ಲೇ ಊಟ ಇತ್ತು ನಮ್ಗೆ. ಅದಕ್ಕೆ ಇಲ್ಲೇ ಸಂಜೆ ಟೈಮಲ್ಲಿ ವಾಕಿಂಗ್ ಸಹ ಮಾಡ್ತಾರ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್,
ವಾಕಿಂಗ್ ಮಾಡಕ್ನು ಚಂದ ಐತಿ ವ್ಯೂ.
ಅದೇ ನೋಡಿ ಫ್ರೆಂಡ್ಸ್, ಮೊನ್ನೆ ಹೋಗಿದ್ರಲ್ಲ,
ನಮ್ಮ ಮನೆಯವ್ರು ಕಲ್ತ ಹೈಸ್ಕೂಲು ಅದೇ ನೋಡಿ ಫ್ರೆಂಡ್ಸ್.
ನಾನು ಕೂಡ ಅಲ್ಲಿ ಎಕ್ಸಾಮ್ ಡ್ಯೂಟಿ ಮಾಡಿದ್ದೇನೆ. ಇವತ್ತು ಮಂಗಳವಾರ ಇರೋದ್ರಿಂದ ಬಹಳ ಖುಷಿಯಾದ ದಿನ.
ಯಾವಾಗ್ಲೂ ಬ್ಯಾಸಗಿ ಒಳಗೂ ಇಷ್ಟ್ ನೀರ್ ಇರ್ತೈತಿ ಫ್ರೆಂಡ್ಸ್ ಈ ಕೆರೆ ಒಳಗ.
ಹೌದು,
ಒಟ್ಟ ನೀರ್ ಯಾವತ್ತೂ ಬತ್ತಂಗಿಲ್ಲ ಇಲ್ಲಿ.
ನ್ಯಾಚುರಲ್ ಆಗಿ ಮಾತಾಡ್ಬೇಕ.
ಗುಡಿ ಬಂತು ಬಂತು ಬಂತು. ನಾವು ದುರ್ಗಮ್ಮನ ಗುಡಿಗ್ ಬಂದ್ವಿ, ಅದೇನ್ ಬರ್ಲಿಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಮುಗದ ಗ್ರಾಮದ ದುರ್ಗಾದೇವಿ ಗುಡಿಗೆ ಆಗಮಿಸಿದ್ದೇವೆ.
ಇವತ್ತು ಏನೋ ಇಲ್ಲೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಜನ ಭಾಳ ಸೇರಿದ್ದಾರೆ.
ದುರ್ಗಮ್ಮನ ಗುಡಿ ಅದೇ.
ನಮ್ದು ಇಲ್ಲಿ ಗಾಡಿ ಹಚ್ಚೋದ.
ಇದೆ ದುರ್ಗಮ್ಮನ ಗುಡಿ ಎಂಟ್ರಿ.
ನಮ್ದು ಅಲ್ಲಿ ಗಾಡಿ ಹಚ್ಚೋದಾರ ಹೆದರ್ತೀನಿ.
ನೋಡಿ ಫ್ರೆಂಡ್ಸ್, ಈ ಥರ ಗುಡಿ ಮುಂದೆ ನಿಂತ್ರ ಈ ಥರ ಕಾಣಿಸ್ತೈತಿ ವ್ಯೂ. ಓಂ ಶ್ರೀ ದುರ್ಗಮ್ಮ ದೇವಿ, ಓಂ ಶ್ರೀ ದುರ್ಗಮ್ಮ ದೇವಿ, ಓಂ ಶ್ರೀ ದುರ್ಗಮ್ಮ. ಬಾಳೆಹಣ್ಣಿನ ಅಲಂಕಾರ ಮಾಡ್ಯಾರ. ದೀಪಕ್ಕೆ ಎಣ್ಣೆ ಹಾಕತ್ತಾರ. Nice view. ಓಂ ಶ್ರೀ ದುರ್ಗಮ್ಮ ದೇವಿ, ಓಂ ಶ್ರೀ ದುರ್ಗಮ್ಮ ದೇವಿ, ಓಂ ಶ್ರೀ ದುರ್ಗಮ್ಮ ದೇವಿ, ಓಂ ಶ್ರೀ ದುರ್ಗಮ್ಮ. ನಾವೀಗ ಇಲ್ಲಿ ಕುಂದಿರ್ತೀವಿ. ಅಲ್ಲಿ ಅರಳಿ ಮರ ಐತಿ ಫ್ರೆಂಡ್ಸ್. ಹಂಗ ಅಲ್ಲಿ ಮುಗದ ಹೈಸ್ಕೂಲ್ ಐತಿ. ಇಲ್ಲೇ ನಮ್ಮ ಮನೆಯವರು ಹೈಸ್ಕೂಲ್ ಕಲ್ತಿದ್ದು.
ಸುಂದರವಾದ ನಿಸರ್ಗದ ಮಡಿಲಲ್ಲಿ ನಾವು ಬದುಕ್ತಾ ಇದ್ದೇವೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಷ್ಟು ಆರಾಮ್ ಕುಂತು ನಿಸರ್ಗದ ಒಂದು ಸೊಬಗನ್ನ, ನಿಸರ್ಗದ ಸೊಬಗನ್ನ ಸವಿಯಾಕತ್ತಾರ. ಸನ್ಸೆಟ್ ನೋಡತ್ತಾರ, ಸನ್ಸೆಟ್ ನೋಡ್ತಿದ್ದಾರೆ ಫ್ರೆಂಡ್ಸ್. ಇತ್ತಾಗ ಒಂಚೂರು ನೋಡಿ. ಸನ್ಸೆಟ್ ತೋರ್ಸಾತ್ತಾರ ಫ್ರೆಂಡ್ಸ್.
ಈ ಕಡೆ, ಈ ಕಡೆ, ಗುಡಿ ಕಡೆ, ಗುಡಿ ಕಡೆ ಬರುವ.
ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಹೊಂಟಿವಿ ಫ್ರೆಂಡ್ಸ್ ನಾವು. ಹಂಗ ದಾರ್ಯಾಗ ಹೋಗುವಾಗ ಅಲ್ಲಿ ಟೀ ಶಾಪ್ ಐತಿ, ಟೀ ಕುಡಿದ್ಬಿಟ್ಟು ನಾವು ಮನೆಗೆ ಹೋಗ್ತೀವಿ. ಈಗ ನಾವು ಟೀ ಕುಡಿದು ಮನೆಗೆ ಹೊಂಟೀವಿ ಫ್ರೆಂಡ್ಸ್.
ನಿಸರ್ಗ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.